ಹಾಯ್ ಎವ್ರಿವನ್, ನಾನಿವತ್ತಿನ ವೀಡಿಯೋನಲ್ಲಿ ನಮ್ಮ ಮಿನಿ ಗಾರ್ಡನ್ ವೀಡಿಯೋನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಬಾಲ್ಕನಿ ತುಂಬ ದೊಡ್ಡದಾಗಿರೋದ್ರಿಂದ ನಾನು ತುಂಬ ಪಾಟ್ಗಳನ್ನ ಇಟ್ಟು ನಾನು ಗಿಡಗಳನ್ನ ಬೆಳೆಸ್ತಾ ಇದ್ದೀನಿ. ಮತ್ತು ಇನ್ನೂ ಹೆಚ್ಚು ಹೆಚ್ಚು ಗಿಡಗಳನ್ನ ನೆಡೋ ಪ್ಲಾನ್ ಇದೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವ ಗಿಡ ತರ್ತೀನಿ, ಯಾವ ಹೂವಿನ ಗಿಡ ತರ್ತೀನಿ ಅನ್ನೋದನ್ನು ನಿಮಗೆ ಶೇರ್ ಮಾಡ್ತೀನಿ. ಯಾಕಂದರೆ ನಾನು ನಮ್ಮ ತೋಟದಲ್ಲಿ ಹೆಚ್ಚಾಗಿ ಹೂವಿನ ಗಿಡಗಳನ್ನೇ ಹಾಕಿರೋದು. ಯಾಕಂದರೆ ಹೂವಿನ ಗಿಡಗಳಂದರೆ ನನಗೆ ತುಂಬ ಇಷ್ಟ. ಹಾಗಾಗಿ ಹೂವಿನ ಗಿಡಗಳು ಹಾಕಿರೋದು ಜಾಸ್ತಿ. ಶೋ ಗಿಡಗಳು ತುಂಬಾ ಕಡಿಮೆ. ಅದು ನನ್ನ ಮಗಳು ಇಷ್ಟಪಡ್ತಾಳೆ ಅಂತ ಶೋ ಗಿಡಗಳು ತಂದಿರೋದು. ಹೂವಿನ ಗಿಡ ಅಂತೂ ತುಂಬಾ ಜಾಸ್ತಿ ಇದೆ. ಈ ಪ್ರತಿಯೊಂದು ಯಾವ್ಯಾವ ಹೂವಿನ ಗಿಡ ಇದೆ, ಯಾವ್ಯಾವ ಗಿಡ ಇದೆ ಅಂತ ನಾನು ಲಾಸ್ಟ್ ವೀಡಿಯೋನಲ್ಲಿ ನಿಮಗೆ ಶೇರ್ ಮಾಡಿದ್ದೀನಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀನಿ ನನ್ನ ಲಾಸ್ಟ್ ವೀಡಿಯೋ ನೋಡಿ, ಯಾವ್ಯಾವ ಗಿಡ ಅನ್ನೋದನ್ನು ಕೂಡ ನೇಮ್ ಹೇಳಿಬಿಟ್ಟು ನಾನು ವೀಡಿಯೋ ಮಾಡಿದ್ದೀನಿ. ಇದು ನೋಡಿ ಎಷ್ಟೊಂದು ಮೊಗ್ಬಿಟ್ಟಿದೆ. ಇದಂತೂ ತುಂಬ ದೊಡ್ಡದು, ದೊಡ್ಡ ಹೂ ಬಿಡುತ್ತೆ. ತುಂಬ ರೆಡ್ಡಾಗಿದೆ, ಡಾರ್ಕ್ ರೆಡ್ಡು. ಬಟ್ ಇಲ್ಲಿ ಲೈಟಾಗಿ ಕಾಣಿಸ್ತಾ ಇದೆ ವಿಡಿಯೋನಲ್ಲಿ, ಬಟ್ ತುಂಬ ದೊಡ್ಡದಾಗಿದೆ. ನಾನು ಪ್ರತಿದಿನ ನಮ್ಮ ಗಿಡದಿಂದನೇ ಹೂಗಳನ್ನ ಕಿತ್ತಿ ಪೂಜೆ ಮಾಡೋದು. ಒಂದು 10ರಿಂದ 15 ಹೂಗಳು ಸಿಗುತ್ತೆ. ಜೊತೆಗೆ ನಾನು ವಾರದ ದಿನ ಮಾತ್ರ ಎಕ್ಸ್ಟ್ರಾ ಹೂಗಳನ್ನ ಹೊರಗಡೆಯಿಂದ ತರ್ತೀನಿ. ಅದರ್ವೈಸ್ ನಾನು ನಮ್ಮ ಗಿಡದಿಂದನೇ ಕಿತ್ತು ಪೂಜೆ ಮಾಡೋದು ಹೂಗಳನ್ನ. ಇದು ನೋಡಿ ವೀಳ್ಯದೆಲೆ ಗಿಡ. ನಾನು ಫಸ್ಟ್ ಲಾಂಗ್ ವಿಡಿಯೋ ಮಾಡಿದ್ದೆ ಈ ವೀಳ್ಯದೆಲೆ ಗಿಡಗಳನ್ನ ನಾನು ತೋರಿಸಿದ್ದು. ಈಗ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಬ್ರಾಂಚಸ್ ಆಗಿದೆ ಅಂತಂದರೆ ಎಲ್ಲ ಕಡೆಯೂ ಚಿಗುರೊಡೆದು ತುಂಬ ಹಬ್ತಾ ಇದೆ. ನಾನು ಕೂಡ ದಾರ ಕಟ್ಟಿ ಅದಕ್ಕೆ ಸಪೋರ್ಟಾಗಿ ಕೊಟ್ಟಿದ್ದೀನಿ ದಾರನ. ಇದು ನೋಡಿ ಶೋ ಗಿಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ರಿಯಲಿ ನೋಡೋದಕ್ಕೆ. ಮತ್ತು ನಮ್ಮನೆ ತುಳಸಿ ಗಿಡಗಳು ತುಂಬಾ ಇದೆ. ನಮ್ಮನೆ ತುಳಸಿ ಗಿಡದ ಸೀಡು ಎಲ್ಲ ಗಿಡಕ್ಕೂ ಬಿದ್ದು ಎಲ್ಲ ಪಾಟಲ್ಲೂ ಕೂಡ ತುಳಸಿ ಗಿಡ ಬೆಳೀತಾ ಇದೆ. ಅದನ್ನೆಲ್ಲ ಕಿತ್ತಿ ಒಂದೇ ಪಾಟ್ಗೆ ಹಾಕಬೇಕು ಅಂತ ಪ್ಲ್ಯಾನ್ ಇದೆ. ಈಗ ನೋಡಿ ಆರೆಂಜು ಮತ್ತು ಯೆಲ್ಲೋ ಕಲರು ದೊಡ್ಡ ದಾಸವಾಳ ಅದು ಕೂಡ ತುಂಬ ಚೆನ್ನಾಗಿದೆ. ಮತ್ತು ಚೆಂಡು ಗಿಡ, ಮತ್ತು ಇದು ಒಂದು ಶೋ ಗಿಡ. ಲಾಸ್ಟ್ ಟೈಮ್ ಮಳೆ ಬಂದು ಇದೆಲ್ಲ ಹೊಟ್ಟೋಗಿತ್ತು, ಆದರೂ ಕೂಡ ಹಾಗೆ ನೆಟ್ಟಿದೆ, ಹಾಗೆ ಚಿಗುರ್ತಾ ಇದೆ ಕೂಡ. ಇದು ಮರ್ಗ ತೋರಿಸ್ತಾ ಇದ್ದೀನಿ. ಮರ್ಗ ಗಿಡ ಆದಮೇಲೆ ಇದು ಕಾಮ್ ಕಸ್ತೂರಿ ಗಿಡ. ಇದು ಮರ್ಗ ಮತ್ತು ಕಾಮ್ ಕಸ್ತೂರಿ ಒಳ್ಳೆ ಪರಿಮಳ ಕೊಡುತ್ತೆ ಅಲ್ವಾ, ತುಂಬಾ ಜಾಸ್ತಿ ಚೆನ್ನಾಗಿ ಬೆಳೀತಾ ಇದೆ. ಇದು ನಮ್ಮ ಮನೆಯ ತುಳಸಿ ಗಿಡ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂದರೆ ಅಷ್ಟೇ ಖುಷಿಯಾಗುತ್ತೆ. ಇದ್ರದ್ದು ಸೀಡು ವಾರ ವಾರ ಕಟ್ ಮಾಡ್ತಾ ಇರ್ತೀನಿ, ಆದರೂ ಕೂಡ ಎಲ್ಲ ಪಾಟಲ್ಲೂ ಬಿದ್ದು ಎಲ್ಲ ಪಾಟಲ್ಲೂ ಕೂಡ ತುಳಸಿ ಗಿಡ ಹುಟ್ತಾ ಇದೆ. ಅದನ್ನು ಕೂಡ ಒಂದೇ ಪಾಟ್ಗೆ ಹಾಕೋ ಪ್ಲ್ಯಾನ್ ಇದೆ ನೆಕ್ಸ್ಟು. ಈಗ ನೋಡಿ ಅದು ನನ್ನ ಮಳೆ ಬಂದು ಬಿದೋಯ್ತು ಅನ್ನಲ್ಲ, ಆ ಗಿಡನ ಇನ್ನೊಂದು ಪಾಟಲ್ಲಿ ಹಾಗೆ ನೆಟ್ಟಿದೆ, ಆದರೂ ಕೂಡ ಅದೇ ಚಿಗುರುತ್ತಾ ಇದೆ. ಇದು ಸ್ಮಾಲ್ ಯೆಲ್ಲೋ ಕಲರ್ ಫ್ಲವರ್, ಇದು ಕೂಡ ಚಿಕ್ಕ ಚಿಕ್ಕದಾಗಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ತೋರಿಸ್ತಿರೋದು ನಿಂಬೆಹಣ್ಣಿನ ಗಿಡ. ನಾನು ಆ ದೇವ್ರಿಗೆ ಪೂಜೆ ಮಾಡಿ ನಿಂಬೆಹಣ್ಣು ದೀಪ ಹಚ್ಚಬೇಕಾದ್ರೆ ಪೂಜೆ ಮಾಡಿ ಆ ಸೀಡ್ಗಳನ್ನ ಒಂದು ಪಾಟ್ಗೆ ಹಾಕಿದ್ದೆ, ಅದು ಕೂಡ ಬೆಳೀತಾ ಇದೆ.
ಇದು red colour, red dark red ಅಲ್ಲ, ಲೈಟ್ ರೆಡ್ ಕಲರು ದಾಸವಾಳ. ಈಗ ನೋಡಿ ಯಾವ ರೀತಿ ವ್ಯೂ ಕಾಣಿಸ್ತಾ ಇದೆ ನಮ್ಮ ತೋಟದಲ್ಲಿ. ಇನ್ನೂ ಹೆಚ್ಚು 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 ಗಿಡ ನೆಡೋ ಪ್ಲ್ಯಾನ್ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.